ಎಲ್ಲ ವರ್ತೂರು ಗ್ರಾಮದ ಎಲ್ಲ ಬೀದಿ ಬೀದಿಗಳಲ್ಲೂ ರಾಮನ ಘೋಷಣೆ ಕೂಗ್ದ, ಹನುಮನ ಘೋಷಣೆ ಕೂಗ್ದ, ಭಜನೆ ಮಾಡ್ಕೊಂತ ಎಲ್ಲ ಮಾತೆಯರು, ವರ್ತೂರು ಗ್ರಾಮಸ್ಥರು ಸೇರಿ ಈ ಒಂದು ಬೈಕ್ ರ್ಯಾಲಿ.
ಮಹದೇವಪುರ ಕ್ಷೇತ್ರದ ವರ್ತೂರು ಗ್ರಾಮದಲ್ಲಿ ಹನುಮ ಜಯಂತಿ ಅಂಗವಾಗಿ ಶಕ್ತಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಧಾರ್ಮಿಕ ಕಾರ್ಯಗಳು ವಿಜೃಂಭಣೆಯಿಂದ ಜರುಗಿದವು. ಗ್ರಾಮದ ಮುಖಂಡರು ಹಾಗೂ ಕಾರ್ಯಕರ್ತರು ಮುಖ್ಯ ರಸ್ತೆ ಹಾಗೂ ಬೀದಿ ಬೀದಿಗಳಲ್ಲಿ ಘೋಷಣೆ ಕೂಗುತ್ತಾ ಬೈಕ್ ರ್ಯಾಲಿ ನಡೆಸಿದರು. ಈ ವೇಳೆ ಬಿಜೆಪಿ ಮುಖಂಡರಾದ ಮಹೇಂದ್ರ ಮೋದಿ ಮಾತನಾಡಿ, ಸಾವಿರಾರು ವರ್ಷಗಳ ಇತಿಹಾಸವಿರುವ ಶಕ್ತಿ ಆಂಜನೇಯ ಸ್ವಾಮಿ ದೇವಾಲಯ ರಸ್ತೆ ಅಗಲೀಕರಣದಲ್ಲಿ ತೆರವು ಮಾಡಲಿದ್ದು, ಮುಂದಿನ ದಿನಗಳಲ್ಲಿ ಬೃಹತ್ ದೇವಾಲಯ ನಿರ್ಮಾಣ ಮಾಡಲಾಗುವುದು ಎಂದು ತಿಳಿಸಿದರು.
ನೂರಾರು ವರ್ಷಗಳ ಇತಿಹಾಸವುಳ್ಳಂಥ ಶಕ್ತಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗ್ಗೆ ಅಭಿಷೇಕ, ಪ್ರಸಾದ ವಿನಿಯೋಗ ನಡೀತಾ ಇದೆ. ಈಗ ವರ್ತೂರು ಗ್ರಾಮದಲ್ಲಿ ವಿಶೇಷವಾಗಿ ನಮ್ಮೆಲ್ಲ ಮುಖಂಡರು, ಕಾರ್ಯಕರ್ತರು ಸೇರಿ ಸಾವಿರಾರು ಸಂಖ್ಯೆಯಲ್ಲಿ ಬೃಹತ್ತಾದಂಥ ದ್ವಿಚಕ್ರ ವಾಹನ ಬೈಕ್ ರ್ಯಾಲಿ ಮಾಡಿ ಎಲ್ಲ ವರ್ತೂರು ಗ್ರಾಮದ ಎಲ್ಲ ಬೀದಿ ಬೀದಿಗಳಲ್ಲೂ ರಾಮನ ಘೋಷಣೆ ಕೂಗ್ದ, ಹನುಮನ ಘೋಷಣೆ ಕೂಗ್ದ, ಭಜನೆ ಮಾಡ್ಕೊಂತ ಎಲ್ಲ ಮಾತೆಯರು, ವರ್ತೂರು ಗ್ರಾಮಸ್ಥರು ಸೇರಿ ಈ ಒಂದು ಬೈಕ್ ರ್ಯಾಲಿ ಮಾಡಿದಿರಿ. ಅದೇ ರೀತಿ ಬೆಳಗ್ಗೆಯಿಂದನೂ ಸಂಜೆವರೆಗೂ ನಿತ್ಯ ದಾಸೋಹ ನಡೀತಾ ಇದೆ. ಬಂದಂಥ ಸಾವಿರಾರು ಭಕ್ತರಿಗೆ ಈ ಒಂದು ಪ್ರಸಾದ ವಿನಿಯೋಗ ನಡೀತಾ ಇದೆ. ಈ ಒಂದು ಬೈಕ್ ರ್ಯಾಲಿಯಲ್ಲಿ ಸತತವಾಗಿ ನಿರಂತರವಾಗಿ ನಮ್ಮೆಲ್ಲ ಮುಖಂಡರು, ಕಾರ್ಯಕರ್ತರು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದ ತಿಳಿಸ್ತಾ ಇದ್ದೀರಿ. ಅದೇ ರೀತಿ ಈ ಒಂದು ಶಕ್ತಿ ಆಂಜನೇಯ ಸ್ವಾಮಿ ದೇವಸ್ಥಾನ ಸಾವಿರಾರು ವರ್ಷ ಉಳ್ಳುವಂಥ ದೇವಸ್ಥಾನ. ಈ ಒಂದು ದೇವಸ್ಥಾನ ಮುಂದೊಂದು ದಿನಗಳಲ್ಲಿ ಈ ವರ್ತೂರು ಗ್ರಾಮದಲ್ಲಿ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರು ಮತ್ತು ಮಂಜುಳಾ ಅರವಿಂದ್ ಲಿಂಬಾವಳಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು 100 ಅಡಿಯ ರಸ್ತೆ ಅಗಲೀಕರಣ ಆಗ್ತಾ ಇದೆ. ಈ ಒಂದು ದೇವಸ್ಥಾನ ಆ ರಸ್ತೆಗೆ ಸ್ವಲ್ಪ ಅಡೆತಡೆ ಆಗ್ತಾ ಇದೆ. ಅದಕ್ಕೋಸ್ಕರ ಈ ಒಂದು ವಿಶೇಷವಾಗಿ ಇವತ್ತು ಮುಂದೊಂದು ದಿನ ಈ ಒಂದು ಆಂಜನೇಯ ದೇವಸ್ಥಾನ ಈ ರೂಪ ಕಾಣೋದಿಲ್ಲ, ಮುಂದೊಂದು ದಿನ ಹೊಸ ರೂಪ ಕಾಣುತ್ತೆ ಆ ದೇವಸ್ಥಾನ, ದೇವಾಲಯ ಅಂತ ಹೇಳ್ತಾ ಎಲ್ಲರೂ ಸೇರಿ.
ಆ ಭಗವಂತ ಗ್ರಾಮಕ್ಕೆ ಒಳ್ಳೇದು ಮಾಡಬೇಕು, ಅದನ್ನು ಪುನರ್ನಿರ್ಮಾಣ ಮಾಡೋ ಕಾರ್ಯಕ್ರಮವನ್ನು ನಾವೆಲ್ಲ ಗ್ರಾಮಸ್ಥರು ಮಾಡ್ತಾ ಇದ್ದೀವಿ.
ನಂತರ ವರ್ತೂರು ಶ್ರೀಧರ್ ಮಾತನಾಡಿ, ಸಾವಿರಾರು ವರ್ಷಗಳ ಇತಿಹಾಸವಿರುವ ಶಕ್ತಿ ಆಂಜನೇಯ ಸ್ವಾಮಿ ದೇವಾಲಯವನ್ನು ನಮ್ಮ ಗ್ರಾಮದ ಮುಖಂಡರು ಪಕ್ಷಾತೀತವಾಗಿ ದೇವಾಲಯವನ್ನು ಹೊಸದಾಗಿ ನಿರ್ಮಾಣ ಮಾಡಲಾಗುವುದೆಂದು ತಿಳಿಸಿದರು.
ಈಗ ಆ ಒಂದು ಕಾರ್ಯಕ್ರಮಕ್ಕೆ ಈಗ ವರ್ತೂರಿನ ಚನ್ನರಾಯ ಸ್ವಾಮಿ ದೇವಾಲಯಕ್ಕೆ ಅಂದರೆ ಎದುರುಗಡೆ ಆಂಜನೇಯ ಸ್ವಾಮಿ ಇರ್ತಕ್ಕಂಥದ್ದು ಸುಮಾರು ನೂರಾರು ವರ್ಷಗಳ ಇತಿಹಾಸ. ಈ ಒಂದು ದೇವಾಲಯವನ್ನು ಪುನರ್ನಿರ್ಮಾಣ ಮಾಡೋಕ್ಕೆ ನಾವೆಲ್ಲ ಗ್ರಾಮಸ್ಥರು ಸೇರಿ ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಸಮಾಜದವ್ರನ್ನ ಒಗ್ಗೂಡಿಸ್ಕೊಂಡು ಈ ದೇವಾಲಯನ ಪುನರ್ನಿರ್ಮಾಣ ಮಾಡೋಕ್ಕೆ ನಾವೊಂದು ಸೂಚನೆಯನ್ನು ಚಾಲನೆ ಕೊಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಹನುಮಾನ್ ಜಯಂತಿಯ ಪ್ರಯುಕ್ತ ವರ್ತೂರು ಗ್ರಾಮದಲ್ಲಿ ಸುಮಾರು ವಿಶೇಷ ಪೂಜೆ ಮತ್ತು ಪ್ರಸಾದವನ್ನು ವರ್ತೂರು ಗಾಂಧಿ ವೃತ್ತದಲ್ಲಿ ಆಯೋಜಿಸಿ ಸುಮಾರು ನೂರಾರು ನಮ್ಮ ಹಿಂದೂ ಕಾರ್ಯಕರ್ತರು ವರ್ತೂರಿನ ರಾಜಬೀದಿಗಳಲ್ಲಿ ಮತ್ತು ವರ್ತೂರಿನ ಗ್ರಾಮದ ಎಲ್ಲ ರಸ್ತೆಗಳಲ್ಲೂ ಬೈಕ್ ಸವಾರಿಯನ್ನು ಮಾಡ್ತಾ ಒಂದು ನಮ್ಮ ಸನಾತನ ಧರ್ಮವನ್ನು ಕಾಪಾಡಬೇಕು.
ಎಲ್ಲ ಸಾರ್ವಜನಿಕ ಬಂಧುಗಳೇ ಹಾಗೂ ನನ್ನೆಲ್ಲ ಆತ್ಮೀಯ ಮುಖಂಡರೇ, ಬಂಧುಗಳೇ, ಇವತ್ತು ರಾಮನವಮಿ ಹಾಗೂ ಕಳೆದ 2-3 ತಿಂಗಳ ಹಿಂದೆ ರಾಮನವಮಿ ಆಗಿದೆ. ಇವತ್ತು ತಮ್ಮೆಲ್ಲರಿಗೂ ಹನುಮ ಜಯಂತಿಯ ಶುಭ.